Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಿ ಅಂತ. ಫಸ್ಟ್ ಎಲ್ಲರಿಗೂ ಹ್ಯಾಪಿ dipawali ಅಂತ ಹೇಳ್ತಾ ಬರ್ರಿ ಗೈಸ್. ಇವತ್ತು ದೀಪಾವಳಿ ಹಬ್ಬಕ್ಕೆ ಇವತ್ತು ಫಸ್ಟ್ ಡೇ ಆರತಿ ಮಾಡಿಸ್ಕೋತೀವಿ. ಮತ್ತು ಮುಂಜಾನೆ ಮಾರ್ನಿಂಗ್ ಲಗು ಎದ್ದು ಆರತಿ ಮಾಡಿಸ್ಕೊಳ್ಳೋದು. ಬರ್ರಿ, ಹೊರಗೆ ರಂಗೋಲಿ ಅದೆಲ್ಲ ಹೆಂಗೆ ಹಾಕಿನಂತ ತೋರಿಸ್ತೀನಿ ಅಂತ. ಇದು ನೋಡ್ರಿ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಇದು ನೋಡ್ರಿ ಆಕಾಶ ಬುಟ್ಟಿ. ಹಾಯ್ ಗಾಯ್ಸ್, ಈಗ ಎಲ್ಲರೂ ರೆಡಿ ಆಗಿವ್ ನೋಡ್ರಿ ಆರತಿ ಮಾಡಿಸ್ಕೊಳಕಂತಂದು. ನಮ್ಮ ಮನೆ ಹಿರಿಯರು ರೆಡಿ ಆಗ್ಯಾರ ನೋಡ್ಬೋದು. ಗೈಸ್, ನಾವು ಹೆಂಗ್ ಸಣ್ಣವ್ರಿ. ಹಾ ಬರ್ರಿ ಗೈಸ್, ಈಗ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಬರ್ಲಿಕತ್ತಾರ ನೋಡ್ರಿ. ಹಾ ಏನ್ ತೋರ್ರಿ? ಹಾ ನಾನು ಸ್ವಲ್ಪ ಹಚ್ಚ, ಒಂದ ಹಣೆ ಹಚ್ಚ, ಹಿಂಗ ಸ್ವಲ್ಪ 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 ಸ್ವಲ್ಪ.
ಗೈಸ್, ಎಲ್ಲಿದಿಂತ್ರ ನಾವು ವಾಯ್ಸ್ ಓವರ್ ಕೊಡ್ಲಿಕತ್ತೀನಿ ರೀ, ಯಾಕಂತಂದ್ರೆ ಕಾಪಿರೈಟ್ ಬೀಳ್ತದ. ಹಾಡ ಹಾಕಿದ್ರು ಅದನ್ನ ನೋಡೇ ಇಲ್ಲ ನಾವು, ಆಫ್ ಮಾಡೋದು ಹಿಂಗೆ ಅದು ಹಂಗೆ ರೆಕಾರ್ಡ್ ಆಗಿಬಿಟ್ಟದ. ಈಗ ಇಲ್ಲೆಲ್ಲ ಆರತಿ ಅದು ಮುಗಿಸ್ಕೊಂಡು ಮತ್ತು ನಮ್ಮ ಮೌಶಿ ಮನೆಗೆ ಹೋಗಿ ಮತ್ತು ಅಲ್ಲಿ ಎಲ್ಲರೂ ಕೂಡಿಸಿ ಒಮ್ಮೆ ಒಂದು ಸಲ ಮತ್ತೊಂದು ಸಲ ಆರತಿ ಮಾಡಿಸ್ಕೊತೀವಿ ರೀ. ಎಲ್ಲರೂ ಅವ್ರವ್ರ ಮನ್ಯಾಗ ಆರತಿ ಮಾಡಿಸ್ಕೊಂಬಂದಿರ್ತಾರೆ. ಮತ್ತು ಅಲ್ಲಿ ಹೋಗಿ ಎಲ್ಲರೂ ಒಟ್ಟು ಫ್ಯಾಮ್ಲಿ ಕೂಡಿಸಿ ಆರತಿ ಮಾಡೋದು ಹಂಗೆ ಯಾವಾಗಿಂತ್ರ ಆದರೂ ಅವ ಹಂಗೆ ಮಾಡ್ಕೊತ ಬಂದೀವಿ ರೀ. ಅದಕ್ಕೆ ಮತ್ತು ಹೊಳ್ಳಿ ಇಲ್ಲೆಲ್ಲ ಮುಗಿಸ್ಕೊಂಡು ಲಘುನ ನಮ್ಮ ನಮ್ಮ ಮನೆಯೊಳಗೆ ಮುಗಿಸ್ಕೊಂಡು ಆಮೇಲೆ ಹೋಗಿ ಅಲ್ಲೆಲ್ಲರೂ ಕೂಡಿಸಿ ಆರತಿ ಮಾಡಿಸ್ಕೊತೀವಿ. ನೋಡ್ಬೋದು ನೀವು ಈಗ.
ಯಾವಾಗ ಮಾಡಿದ್ರಿ ಈಗ ಆಗ್ತದ ನೋಡು. ಯಾವಾಗ ಮಾಡಿದ್ರಿ ಈಗ ಆಗ್ತದ ನೋಡು.
ದಿನ ಮಾಡ್ತೀವಿ ನಾವು ಶುಕ್ರವಾರ. ನೀ ಏನ್ ಹೇಳ್ತಿ?
ಸರಿ ತಡೀಲಿ, ವಿಡಿಯೋ ಬರ್ತೈತಲ್ಲ, ಹಾಕ್ತಾರ.
ಗೌರಿ ಸ್ವಲ್ಪ ಮುಂದ್ ಬಾ.
ಏ ರೊಕ್ಕ ಬರ್ತಾರೆ ಕೈ ಹಿಡಿದ್ರೆ ರೊಕ್ಕ ಬರಂಗಿಲ್ಲ ನೋಡ್ ಮತ್ತ.
ಮಾಡು.
Guys, happy Deepavali.
Guys, ನಮ್ಮ ಫ್ಯಾಮ್ಲಿ ಅದು ಭಾಳ ಸೇರ್ತಂತಂದ್ರೆ ಗಲ್ಬಲ್ ಗಲ್ಬಲ್ ಭಾಳ ವಾಯ್ಸ್ ಬರ್ತಾ ಇರ್ತದೆ ರೀ. ಅದ್ರೊಳಗೆ ಯಾರು ಏನು ಮಾತಾಡ್ತಿರ್ತಾರೆ ಅಂತಲೂ ಗೊತ್ತಾಗೋದಿಲ್ಲ. ಅದಕ್ಕೆ ಎಲ್ಲರೂ ಹಾಯ್ ಹಾಯ್ ಹೇಳಿಕತ್ತಿದ್ರು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ಲಿಕತ್ತೀನಿ. ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತಲೂ ಗೊತ್ತಾಗೋದಿಲ್ಲ. ಇದಾದಮೇಲೆ ನೆಕ್ಸ್ಟ್ ಗಂಡು ಮಕ್ಕಳೆಲ್ಲ ಎಣ್ಣೆ ಅದು ಹಚ್ಕೊಂಡು ಅಭ್ಯಂಜ ಅಭ್ಯಂಜನ ಸ್ನಾನ ಮಾಡ್ತಾರೆ ರೀ. ಅದಾದಮೇಲೆ ನಾವಂತೂ ದೀಪ ಹಚ್ತೀವಂತ ನಾವು ಮುಂಚೆನೇ ಮಾಡಿರ್ತೀವಿ.
ಆದ ಶತ ಸಿದ್ಧ ಶತ ಸಿದ್ಧ ಅದು.
ಏ ಏ ಅಳಗಾಡಿಸ್ಬೇಡ.
ಅಮ್ಮ ಅಮ್ಮ ನೀರ್ ಹೋಗ್ತಾವು ಮಡ್ಲಿ.
ಅವೆಲ್ಲ ಇದ್ರ ಖಾಲಿ ಮಾಡ್ಕೊಡ್ಬೇಕಿಲ್ಲ.
ಅಮ್ಮ ಹಂಗ ಅನಬೇಡ, ಹೋಗು ತುಂಬ ಹೋಗು.
ಅಲ್ಲೇ ಮತ್ತೆ ಮಣ್ಣಿನ ಖಾಲಿ ಮಾಡ್ಕೊಡ್ಬೇಕಿಲ್ಲ ಅದೆಲ್ಲ ಕೆಳಗೆ ಸಿಮೆಂಟ್ ತಳಗ ತುಂಬಿಟ್ಟಿಲ್ಲ.
ಆಕ್ಷನ್.
ಆಕ್ಷನ್.
ಬಂದರು ಬಂದರು ಭಾವ ಬಂದರು ಬಂದರು ಬಂದರು.
ಶಾಪ್ ಹೊಡೆದ ಮಾಡ್ತಿರ್ತಾರಲ್ಲ, ಹಂಗೆ ಮಾಡ್ತೀನಿ.
ಹೌದಾ?
ಬಂದರು ಬಂದರು.
ಗೈಸ್, ಆರತಿ ಅದೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಮುಂದೆ ನಾಳೆಗೆ ಪೂಜಾಕಂತಂದು ರಂಗೋಲಿ ಮತ್ತು ಪೂಜಾ ಸಾಮಾನು ಅದೆಲ್ಲ ತೊಗೊಳಕಂತಂದು ಮಾರ್ಕೆಟ್ ಒಳಗೆ ಬಂದಿದ್ದೀವಿ ರೀ. ಮಾರ್ಕೆಟ್ ಅಂತೂ ಫುಲ್ ರಶ್ ಇತ್ತು. ಎಲ್ಲಿ ನೋಡ್ತೀರ ಅಲ್ಲಿ ನೋಡ್ರಿ ಪಟಾಕ್ಷಿ ಸೌಂಡು ಮತ್ತು ಹಾಡೋದು ಸೌಂಡು. ಹೀಗಾಗಿ ಕೆಲವೊಬ್ಬರು ಆರತಿ ಮಾಡಿಸ್ಕೊಳ್ಳೋ ದಿನಾನ ಏನಪ್ಪ ಅಂತಂದ್ರೆ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟಿದ್ರು.
ಗೈಸ್ ನೋಡ್ರಿ, ನಾಳೆಗೆ ಹಬ್ಬಕ್ಕೆ ಬಾಳೆ ಕಂಬ ಮತ್ತು ಚೆಂಡು ಹೂವಿನ ಗಿಡ ಮತ್ತು ಅಡಿಕೆ ಹೂವಿನ ಗಿಡ ಮತ್ತು ಇಲ್ಲಿ ಇಷ್ಟು ಚೆಂಡು ಹೂವು ಮತ್ತು ಕಾಯಿ ಮತ್ತು ಹಣ್ಣು. ಅಯ್ಯೋ ವಿಡಿಯೋ.
ಗೈಸ್, ಈಗ ನೋಡ್ರಿ ದೀಪಾವಳಿಗೆ ರಂಗೋಲಿ ಅದು ಹಾಕ್ಲಿಕತ್ತೀನಿ. ಇವತ್ತು ಒಂದು ಸ್ವಲ್ಪ ಲೇಟ್ ಆಗ್ಯದ ರಂಗೋಲಿ ಅದು ಹಾಕೋದು.
ಗೈಸ್ ನೋಡ್ರಿ, ಈಗ ನಾವು ತಳಿರು ತೋರಣವನ್ನು ಕಟ್ಟುತ್ತಿದ್ದೇವೆ ಹಬ್ಬದ ಸಲುವಾಗಿ.
ಗೈಸ್, ನಮ್ಮ ಮನೆ ರಂಗೋಲಿ ನೋಡ್ರಿ.
ಇವ್ರು ನೋಡ್ರಿ ಗೈಸ್, ಇವತ್ತೊಂದು ದಿವಸ ಪಾಪ ನಾಯಿ ಪಾಡ್ರಿ ಅವ್ರದ್ದು ಮೂರು ದಿನ ಇಲ್ಲ ನೋಡ್ರಿ. ನಾನು ನೋಡ್ರಿ ಗೈಸ್. ಗೈಸ್, ನಾನು ಗೋಮೂತ್ರ ತಗೊಳಕಂತಂದು ನಮ್ಮ ಮೌಶಿ ಮನೆಗೆ ಬಂದೀನಿ. ಇಲ್ಲ, ಈಗ ತೊಗೊಂಡು ಇಲ್ಲಿಯೂ ಪೂಜೆ ನಡ್ದದ, ಅಲ್ಲಿ ನಮ್ಮ ಮನೆಯೊಳಗೂ ಪೂಜೆ ಮಾಡ್ಕೋಬೇಕು. ಹ್ಞೂ ಏನರ ಮಾತಾಡ್ರಿ.
ಅಲ್ಲ, ನೀನ್ ಇದು ಅವಲಕ್ಕಿ ತಿಂತಿಲ್ಲ ನೀನು ಈಗ?
ಇಲ್ಲ, ನಾ ತಿಂದು ಬಂದಿನ್ವ, ಅಲ್ಲಿ ನಮ್ಮ ಮನ್ಯಾಗ ತಿಂದೀನಿ.
ಅಲ್ಲ, ಮೆತ್ತ ಹೇಳ್ತೀನಿ.
ಒಲೆ ಒಲೆ.
ಹಾ? ಯಾಕ?
ಅಲ್ಲಿ ತಿರುಗಿ ಮಡಿಲೆ ಅಡುಗೆ ನಡ್ದದ್ರಿ.
ಅಮ್ಮ ಮಡಿಲಿ ಅಡಿಗೆ ಮಾಡ್ಲಿಕತ್ತಾಳ.
ಹಾಂ.
ನಂದು
ಇನ್ನ ಇಲ್ಲ, ಅಮ್ಮ ಮ ಇನ್ನ ಕೂತಿಲ್ಲಕ್ಕಿ.
ಗೊತ್ತಿಲ್ಲ, ಯಾಕೆ ಲೇಟ್ ಆತಲ್ಲ ಹೊಸು ನಿಮ್ದು?
ಯವ್ವ, ಇವತ್ತು ಹೇಳೋದು ಲೇಟ್ ಆತ್ ಬಾ ನಮ್ದು. ಹ್ಞೂ ಗಡ್ಬಡ್ ನನಗೆ.
ನನ್ನ ಫೇವ್ರೇಟ್ ಗಡ್ಬಡ.
ಗೈಸ್, ಮತ್ತೆ ಹೋಗಿ ಇವು ಕೇಸರಿ ಹೂವು ಮತ್ತು ನಮ್ಮ ಮೌಶಿ ಮನೆ ಒಳಗೆ ಮಾವಿನ ತೊಳಲು ಮತ್ತು ಹೂವು, ಕಾಯಿ, ಗೋಮೂತ್ರ ಮತ್ತು ಹಾಲು, ಮೊಸರು ಮತ್ತು ಕಲರ್ ರಂಗೋಲಿ. ಎಷ್ಟು ಐದು ಕಲರ್ ರಂಗೋಲಿ ತಂದೀವಿ ರೀ. ಮತ್ತು ನೋಡ್ರಿ, ಈಗ ರೆಡಿ ಆಗ್ಯದ ನಮ್ಮ ಲಕ್ಷ್ಮೀ ಪೂಜೆ ಮಾಡಲಿಕ್ಕೆ.
ಹಾಂ, ಅಲ್ಲಿ ಹೋಗ್ಬೇಕು. ಹೌದು.
ಎಷ್ಟು ಚಂದಾಗ್ಯದ ಅಂತಂದು ಫೋನ್ ಕಮೆಂಟ್ ಮಾಡಿ ಹೇಳಿ.
ಹ್ಞೂ. ನಾಳೆ ಬರ್ತದ.
ಇನ್ನು ರೆಡಿ ಮಾಡ್ಲಿಕತ್ತೀನಿ.
ಹ್ಞೂ.
ಮತ್ತು ಫುಲ್ ಮನೆ ರಂದಿನೂ ಆಗಿಲ್ಲ, ನೋಡ್ಬೋದು ನೀವು ಎಷ್ಟು ಚಂದಾಗ್ಯದ ಅಂತಂದು. ಸ್ವಲ್ಪ ಎಲ್ಲ ಕೆಲಸ ಲೇಟಾಗಿ ಹಿಡ್ದದ. ಅದ್ರಾಗ ನಮ್ಮ ತಂಗಿ ಒಂದು ಏನೂ ಮಾಡಂಗಿಲ್ಲ, ಏನಿಲ್ಲ, ನಾನು ಒಬ್ಬಾಕೆ ಮಾಡಬೇಕು. ನಾನು ನಮ್ಮಮ್ಮ ಬಿಟ್ರೆ ನಮ್ಮ ಪಾಪ ಅಂತೂ ಮಾಡಂಗಿಲ್ಲ. ಅವರು ಅದಕ್ಕೆ ಮಾಡ್ತಾರೆ ರೀ. ಅವ್ರದ್ದು ಏನು ಕೆಲಸ ಇರ್ತಾವು, ಗಂಡು ಮಕ್ಳು ಮಾಡುವಂಥ ಕೆಲಸ ಅವರೆಲ್ಲ ಮಾಡ್ತಾರೆ. ಉಳ್ಕಿದ್ದೆಲ್ಲ ನಾವು ಮಾಡ್ಕೋಬೇಕು. ಹಿಂಗಾಗಿ ಒಂದು ಸ್ವಲ್ಪ ಇವತ್ತು ಲೇಟ್ ಆಗ್ಯದ. ಮತ್ತು ಸಣ್ಣ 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 ಕ್ಲಿಪ್ಪಿಂಗ್ ತೆಗೆದು ಇಟ್ಕೊಂಡೀನಿ. ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ಲಿಕ್ಕೆ ಆಗತ್ತಿಲ್ಲ. ಆದರೂ ನಿಮ್ಗೆ ಇವತ್ತು ತೋರಿಸ್ತೀನಿ ಅಂತ, ಮತ್ತು ಏನೇನು ಮಾಡ್ಲಿಕತ್ತಾರ ಅಂತಂದು ತೋರಿಸ್ತೀನಿ ಅಂತ. ಬರ್ರಿ ಗೈಸ್. ಹಾಂ, ಏನು ಮಾಡ್ಲಿಕತ್ತೀರಿ?
ನಾವು ಹಬ್ಬದ ಅಡಿಗೆ ಮಾಡ್ಲತ್ತೀವ್ರಿ.
ಏನೇನು ಮಾಡೀರಿ ಈಗ?
ಎಲ್ಲ ತೆಗೆದಿಲ್ಲ ನಿಮಗೆ?
ಹಾಂ ಹಾಂ, ತೋರಿಸ್ರಿ ಏನೇನು ಮಾಡೀರಿ ಅಂತ ನಮ್ಮ ಸಬ್ಸ್ಕ್ರೈಬರ್ಸಿಗೂ ತೋರಿಸಿ.
ಹಾಂ. ಇನ್ನ ಹೋಳ್ಗೆ ಮಾಡ್ಬೇಕಲ್ಲ, ಮತ್ತೆ ಹೋಳ್ಗೆ ಇನ್ನೂ ಆಗಿಲ್ಲ.
ಹಾಂ,
ಹೋಳ್ಗೆ ಚಪಾತಿ ಇನ್ನೂ ಆಗಿಲ್ಲ.
ನಾಗಿಲ್ಲೇನ?
ಇದಿಷ್ಟು ಮಾಡೇವು ನೋಡ್ರಿ ಇಲ್ಲ ಅಷ್ಟೆಲ್ಲ.
ಇದು ಇದ್ರದ್ದು ಆರತಿ ಮಾಡ್ಬೇಕಿಲ್ಲ? ಯಾವ್ದದು? ಬೆಟ್ಟದ ನೆಲ್ಲಿಕಾಯಿ ಆರತಿ.
ಹ್ಞೂ, ಹೋಳು ಆಗ್ಯದ, ಚಟ್ನಿ ಕೊತ್ತಂಬರಿ ಎಲ್ಲ ಆಗ್ಯದ.
ಚಟ್ನಿನ? ಓ, ಅಲ್ಲೇನಾ? ಮೂಲ್ಯಾಗ ಸರ್ಸಿಟ್ಟಾರಿ ಗೈಸ್ ಒಂದು ಚಟ್ನಿ. ಚಟ್ನಿ, ಪಲ್ಯ, ಹಿರಿಕಾಯಿ ಪಲ್ಯ, ಹಿರಿಕಾಯಿ ಪಲ್ಯ, ಕೋಸಂಬರಿ, ಹೂರ್ಣ, ಇಲ್ಲೇ
ಕೋಸಂಬರಿ, ಹೂರಣ, ಚಿತ್ರಾನ್ನ.
ಇದು ಚಿತ್ರಾನ್ನ,
ಚಿತ್ರಾನ್ನ. ಹಾಂ, ಇದು ತವಿ.
ಹಾಂ, ಅದು ತವಿ.
ತವಿ ಅದು
ಹಾಂ, ಇದು ಸೌತೆಕಾಯಿ ಪಲ್ಯ,
ಹ್ಞೂ
ಸೌತೆಕಾಯಿ
ಸಾಂಬಾರು, ಅಲ್ಲಿ ರೈ ರೈಸ್ ಅದ,
ಹ್ಞೂ ಹ್ಞೂ.
White rice ತಗೋಬಾರ್ದು.
white rice guys. ಹಾಂ, ಇಲ್ಲೇ ತೊಗೊಂಡಿ ನಾನು. ಅದೊಂದು ಇನ್ಸ್ಟ್ರೂಮೆಂಟ್ ಮ್ಯೂಸಿಕ್ ಹಾಕೊಂಡು.
ನಮ್ಮಮ್ಮನ ಬ್ಲಾಗಿಗೆ ಎಲ್ಲರೂ ಹೆಲ್ಪ್ ಮಾಡಿರಿ.
ಹ್ಞೂ
ನಮ್ಮಮ್ಮ ಬ್ಲಾಗ್ ಮಾಡ್ಲಿಕ್ಕತ್ತಾಳ, ದಯಮಾಡಿ ಎಲ್ಲರೂ ಹೆಲ್ಪ್ ಮಾಡಿರಿ.
ಹ್ಞೂ
ಹಾಂ.
ನೋಡ್ರಿ, ಈಗ ರೆಡಿ ಎಲ್ಲ ಡೆಕೋರೇಷನ್ ಮಾಡ್ಕೊಂಡೀನಿ. ಇಲ್ಲೇ ಇವೆಲ್ಲ ಇಲ್ಲಿ ಟೇಬಲ್ ಸಣ್ಣದದಲ್ಲ, ಅದಕ್ಕೆ ಇಲ್ಲಿ ಕೆಳಗೆ ಇಟ್ಟೀನಿ, ನೋಡ್ಬೋದು. ಇನ್ನು ಡೆಕೋರೇಷನ್ ಅರ್ಧ ಆಗ್ಯದ, ಇನ್ನು ಎಲ್ಲ ಮಾಡ್ಬೇಕು. ಇಲ್ಲಿ ನೋಡ್ಬೋದು, ಚೆನ್ನಾಗಿದಿಲ್ರಿ ಹೇಳ್ರಿ ಗೈಸ್. ವಿಡಿಯೋ ನೋಡಿದವರು ಕಮೆಂಟ್ ಮಾಡಿರಿ.
ಇನ್ನು ಕೂಡ್ಸಿಲ್ಲ. ಇಲ್ಲಿ ವಿಡಿಯೋ ಸೆಟ್ಟಿಂಗ್ ಮಾಡೀನಿ ಶಾರ್ಟ್ಸಿಗೆ ಅಂತ ವಿಡಿಯೋ ಮಾಡ್ಕೊಳಕಂತ. ಆದ್ರೆ ಎಷ್ಟಾಗತ್ತೆ ಅಷ್ಟೇ ಹಾಕ್ತೀನಿ, ನೋಡು ಏನಾಗತ್ತಂತ ಅಂದು. ಬರ್ರಿ ಹಂಗೆ ಇಲ್ಲೋ ನಮ್ಮ ಫ್ರೆಂಡ್ ಕೂತಾರ. ಹಾಯ್ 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 ಗೈಸ್, ಏನು ಮಾಡ್ಲಿಕತ್ತೀರಿ ಗೈಸ್? ಗೈಸ್ ಎದ್ದೇಳ್ರಿ, ಒಂದೆರಡು ಮಾತು ಮಾತಾಡ್ರಿ. ಓಯ್ ಹೇಳು, ಒಂದೆರಡು ಮಾತು ಮಾತಾಡು. ಏ ಹೇಳ, ಹಂಗೆ ಮಾಡಬೇಡ, ಹೇಳು. ಹಬ್ಬದ ದಿವ್ಸ ಚಂದಂಗೆ ಮಾತಾಡಿ ಹೇಳು. ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳು. ಐಶಾದ್ ನಾನು ಫೋನ್ ಬಿಡ್ನಿ, ಇಲ್ಲಾಂದ್ರೆ ಬಿಡು. ಏಯ್ ಎದ್ದು ಕೂತು ಒಂದೆರಡು ಮಾತಾಡು. ಏ ಹಂಗೆ ಮಾಡಬೇಡ, ಮಾತಾಡು. ಗೈಸ್ ಆಕಿ ಮಾತಾಡ್ಲಿಕ್ಕೆ ನಾಚ್ಕೊಳಕತ್ತಾಳ್ರಿ. ಹಾಂ ಹಾಂ ಗೈಸ್, ಈಕಿನ ಸ್ಥಿತಿ ಕಂಡು ನನಗೆ ಅಳು ಬರ್ತಾ ಇದೆ ಗೈಸ್. ಈಕಿನ ಸ್ಥಿತಿ ನೋಡೋಕೆ ಆಗ್ತಾ ಇಲ್ಲ ನನಗೆ. ಪಾಪ ಹುಡುಗಿ ಹಬ್ಬ ಮಾಡಾತಿಲ್ಲ. ಈಗ ನೋಡ್ರಿ ಪೂಜೆ ಎಲ್ಲ ಹಿಂಗಾಗ್ಯದ. ಇನ್ನು ನೈವೇದ್ಯ ಅದು ಮಾಡಬೇಕು. ಇಲ್ಲಿ ಉಡಿ ತುಂಬಲಿಕ್ಕೆ ಅದು ಇಟ್ಟಾರ. ಈಗ ರಂಗೋಲಿ ಅದೆಲ್ಲ ಹಾಕಿದೆ. ಹಾಂ ಹಿಂಗಾಗ್ಯದ ನೋಡ್ರಿ ಗೈಸ್.
ಮಣ್ಣಿನಿಂದ ಹಣತೆಯಾದರೆ ಬೀಜದಿಂದ ಎಣ್ಣೆಯಾಯಿತು.
ಅರಳಿಯಿಂದ ಬತ್ತಿಯಾದರೆ ಸುಡುವ ಬೆಂಕಿ ಜ್ಯೋತಿಯಾಯಿತು.
ನಂದಿಸುವುದು ತುಂಬ ಸುಲಭವೋ ಹೇ ಮಾನವ, ಆನಂದಿಸುವುದು ತುಂಬ ಕಠಿಣವೋ ಹೇ ದಾನವ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.